ಪವಿತ್ರವಾದಂಥದ್ದು, ಬಹಳ ಉತ್ತಮವಾದಂಥದ್ದು, ಬಹಳ ಉನ್ನತವಾದಂಥದ್ದು. ನಾವು ಸಹ ಇಡೀ ಪ್ರಪಂಚವನ್ನು ನೋಡಿದ್ದೀವಿ, ಇಡೀ ಪ್ರಪಂಚದ ಶಿಕ್ಷಣ ಸಂಸ್ಥೆಗಳನ್ನು ನೋಡಿದ್ದೀವಿ. ಅಮೆರಿಕ ಇಡೀ ಪ್ರಪಂಚದಲ್ಲಿ ಮುಂದುವರೆದಂಥ ದೇಶ ಅಂತ ಹೇಳ್ತೀವಿ. ಅಲ್ಲಿ ಖಾಸಗಿ ಶಾಲೆಗಳಿರೋದೇ ಒಂದು 5%, 95%, 95% ಸರ್ಕಾರಿ ಶಾಲೆಗಳು ಅಮೆರಿಕ ದೇಶ. 12ನೇ ತರಗತಿವರೆಗೆ ಉಚಿತವಾದಂಥ ವಿದ್ಯಾಭ್ಯಾಸ ಅಮೆರಿಕದಲ್ಲಿ. 12ನೇ ತರಗತಿವರೆಗೆ ಶ್ರೀಮಂತರು ಬಡವರು ಅಂತ ಇಲ್ಲ, ಎಲ್ಲರಿಗೂ ಸಂಪೂರ್ಣವಾಗಿ ಉಚಿತವಾದಂಥ ವಿದ್ಯಾಭ್ಯಾಸದ ಜೊತೆಗೆ 2 ಟೈಮ್ ಊಟ ತಿಂಡಿ ಕೊಡ್ತಾರೆ. ಬೆಳಗ್ಗೆ ಮತ್ತು ಮಧ್ಯಾಹ್ನ 2 ಟೈಮ್ ಊಟ ತಿಂಡಿ 12ನೇ ತರಗತಿವರೆಗೆ ಸಂಪೂರ್ಣ ಉಚಿತವಾದಂಥ ವಿದ್ಯಾಭ್ಯಾಸ. ಜೊತೆಗೆ ಅಲ್ಲಿ ಕ್ಯಾಂಪಸ್ಗಳನ್ನು ನೋಡಿದ್ರೆ ನಮ್ಮದು ಆದಿಚುಂಚನಗಿರಿ ಮಠ ಸಹ ನ್ಯೂ ಜೆರ್ಸಿನಲ್ಲಿ ಇದೆ, ಪಕ್ಕದಲ್ಲೇ ಒಂದು ಯೂನಿವರ್ಸಿಟಿ ಇದೆ. ಅಲ್ಲಿ ಹೋದಾಗ ಅದು ನೂರಾರು ಎಕರೆ ಜಾಗ, ಶಿಕ್ಷಣಕ್ಕೆ ಎಷ್ಟು ಸೌಲಭ್ಯ ಬೇಕೋ ಏನು ಕೊರತೆಯೂ ಇಲ್ಲದ ಹಾಗೆ ಅಷ್ಟು ಅನುಕೂಲಗಳನ್ನು ಅಲ್ಲೆಲ್ಲ ಮಾಡಿದ್ರು. ಮತ್ತು ಇಂಗ್ಲೆಂಡ್ನಲ್ಲಿ ಸಹ ಹೋಗಿದ್ದು, ಅಲ್ಲಿ ಶಾಲೆ ಕಾಲೇಜಿಗೆ ಅಲ್ಲೂ ಸಹ ಚೆನ್ನಾಗಿತ್ತು. ಹಾಗೆ ಶಿಕ್ಷಣಕ್ಕೆ ನಾವು ಎಷ್ಟು ಅದನ್ನು ಸಹಾಯ ಮಾಡ್ತೀವಿ ಮತ್ತು ಉನ್ನತೀಕರಿಸ್ತೀವಿ ಅಂತಂದರೆ ಸಾಲದೇ ಇಲ್ಲ. ನಮ್ಮ ಆದಿಚುಂಚನಗಿರಿ ಮಠದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಸ್ವರ್ಗ ಅಂತಂದರೆ ಕೇಳೋದನ್ನ, ಬೇಡದನ್ನ, ಬಯಸೋದನ್ನ ಕೊಡ್ತಕ್ಕಂಥದ್ದನ್ನ ಸ್ವರ್ಗ ಅಂತಾರೆ. ಆ ಸ್ವರ್ಗಕ್ಕಿಂತ ಹೆಚ್ಚು ಹುಟ್ಟಿದಂಥ ನಾಡು, ಹೆತ್ತಂಥ ತಾಯಿ. ಹಾಗೆ ಆ ಒಂದು ಭಾವನೆಯನ್ನು ಇಟ್ಕೊಂಡು ಮಹಾದೇವ ಮತ್ತೆ ಈ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಬೇರೆ ಕಡೆ ಉನ್ನತವಾದಂಥ ಉದ್ಯೋಗ ಮತ್ತೆ ಬೇರೆಯವರ ಕಾರ್ಯವೈಖರಿಗಳಲ್ಲಿ ಇರ್ತಕ್ಕಂಥವ್ರು ಗ್ರಾಮದ ಬಗ್ಗೆ ಅಭಿಮಾನ ಇಟ್ಕೊಂಡು, ಗೌರವ ಇಟ್ಕೊಂಡು, ಪ್ರೀತಿ ಇಟ್ಕೊಂಡು ಇಲ್ಲಿ ಸೇವೆ ಮಾಡಬೇಕು ಅಂತ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಶಾಲೆ ಜೊತೆಗೆ ಆಸ್ಪತ್ರೆ ಮತ್ತು ನಿಮ್ಮ ಸಾರ್ವಜನಿಕವಾಗಿ ಏನೇನು ಸೌಲಭ್ಯ ಬೇಕೋ ಅದನ್ನೆಲ್ಲ ನಾವು ಮಾಡ್ತೀವಿ. ಹಣದ ಕೊರತೆ ಇಲ್ಲ. ಯಾಕೆ ಅಂತಂದರೆ ಡೆಲ್ಲಿನಲ್ಲಿ ಇದ್ದಾರೆ ಅಂತಂದರೆ ಅವ್ರಿಗೆಲ್ಲರ ಸಂಪರ್ಕ ಇರ್ತದೆ. karnataka ದಿಂದ ಯಾರೇ ಹೋದರೂ ಅಲ್ಲಿ ಡೆಲ್ಲಿ ಸಂಘದಲ್ಲೇ ಹೋಗಿ ಅಲ್ಲಿ ಇರ್ತಾರೆ. ಅದು ಎಲ್ಲರೂ ಸಹ ಅವ್ರಿಗೆ ಹೆಚ್ಚಿನ ಸಹಕಾರ ನೀಡ್ತಾರೆ. ಸಹಕಾರ ನೀಡಿದಾಗ ಏನು ಬೇಕಾದ ಸೌಲಭ್ಯಗಳೆಲ್ಲ ಅವ್ರು ಮಾಡ್ಬೋದು. ಆ ಭಾವನೆಗಳನ್ನ ಇಟ್ಕೊಂಡು ಇಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಶಿಕ್ಷಣ ಅಂತಂದರೆ ಮನುಷ್ಯನಿಗೆ ಒಂದು ಜ್ಞಾನ. ಬೆಳಕಿದೆಯಲ್ಲ, ಈಗ ಬೆಳಕು ಎಷ್ಟು ಬೆಳಕಿದೆ, ಆನಂದವಾಗಿದೆ, ಸಂತೋಷವಾಗಿದೆ. ಬೆಳಕಿರೋದ್ರಿಂದ ಆನಂದ ಸಂತೋಷ ಇದೆ. ಆದರೆ ರಾತ್ರಿ 12 ಗಂಟೆ 1 ಗಂಟೆಯಲ್ಲಿ ಕತ್ತಲೆ ಒಳಗಿದ್ದಾಗ ಅಷ್ಟೇ ಮನಸ್ಸಿಗೆ ದುಃಖ ಆಗುತ್ತೆ, ನೋವಾಗುತ್ತೆ. ಹಾಗೆ ವಿದ್ಯೆ ಅಂತಂದ್ರೆ ಜ್ಞಾನ, ಸಂತೋಷವನ್ನು ಕೊಡುತ್ತೆ, ಜೀವನವನ್ನು ರೂಪಿಸುತ್ತೆ, ಆನಂದವನ್ನು ಕೊಡುತ್ತೆ. ವಿದ್ಯೆ ಇಲ್ಲ ಅಂತಂದ್ರೆ, ಜ್ಞಾನ ಇಲ್ಲ ಅಂತಂದ್ರೆ ಮನುಷ್ಯನಿಗೆ ಆ ಒಂದು ಸಂತೋಷ ಆನಂದ ಸಿಗೋದು ಕಷ್ಟ. ಹಾಗೆ.